ಎಲ್ರಿಗೂ ನಮಸ್ಕಾರ, welcome and welcome back to ನನ್ನ ಇವತ್ತಿನ ಯೂಟ್ಯೂಬ್ ಚಾನಲ್ಗೆ. ಹೋಪ್ ಎಲ್ಲ ಸೂಪರ್ ಹೆಲ್ದಿ ಹ್ಯಾಪಿ ಆಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಯಾ ಇವತ್ತಿನ ಡೈಲಿ ವ್ಲಾಗ್, ಇವತ್ತು ಡೈಲಿ ವ್ಲಾಗೇ ಆಗಿರುತ್ತೆ. ಬನ್ನಿ ಇವತ್ತು ದಿನ ಶುರು ಮಾಡೋಣ. ಇವತ್ತು ಬಂದು ಸಂಡೇ, ಟೈಮ್ ಬಂದು ಏಯ್ಟ್ ತರ್ಟಿ ಏಯ್ಟ್ ಫಾರ್ಟಿ ಆಗ್ತಿರ್ಬೋದು ಅನ್ಕೋತೀನಿ. ಬೆಳಗ್ಗೆನೆ ನಾನು ಸಿಕ್ಸ್ ತರ್ಟಿಗೆಲ್ಲ ಎದ್ದಿದ್ದಾಯಿತು, because ನಂದೊಂದು ಸೆಷನ್ ಇತ್ತು. ಸೊ not ನನ್ನ ನನ್ನ ಕ್ಲೈಂಟ್ ಅಲ್ಲ, ನಾನು ಬೇರೆಯವ್ರ ಹತ್ರ ಸೆಷನ್ ತೊಗೋತಿದ್ದೆ. ಸೊ ಅದ್ರದ್ದೊಂದು ಇತ್ತು, ಒನ್ ಅವರ್ ಹೋಯ್ತು, seven o'clock to eight o'clock session ಇತ್ತು. ಸೊ ಅದನ್ನೆಲ್ಲ ಮುಗಿಸ್ಕೊಂಡು ಆ್ಯಂಡ್ then ಸಾಕಷ್ಟು ಬಟ್ಟೆ ಇತ್ತು, ಎಲ್ಲನೂ ವಾಶ್ ಮಾಡಿ ಹಾಕಿದಾಯಿತು. ಲಿಟ್ರಲಿ ಕೈಯೆಲ್ಲ ಒಂಥರ ರಫ್ ಆಗಿಬಿಟ್ಟಿದೆ ವಾಶ್ ಮಾಡಿ, ಬಟ್ಟೆ ಎಲ್ಲ ಜಾಸ್ತಿ ಒಗೆದ್ರೆ. ಆ್ಯಂಡ್ ಜೊತೆಗೆ ತುಂಬ ತುಂಬಾ ಚಳಿ ಇದೆ ಆಚೆಗಡೆ. I thought vlog ಇವಾಗ ಸ್ಟಾರ್ಟ್ ಮಾಡೋಣ, ಬೆಳಗ್ಗೆನೇ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡೆ, but I couldn't do it. So ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹೋಪ್ ಈ ವಿಡಿಯೋ ನೋಡ್ತಾ ನೋಡ್ತಾ ನೀವು ನಿಮ್ಮ ವೀಕೆಂಡ್ನ ಎಂಜಾಯ್ ಮಾಡ್ತಿರ್ಬೋದು ಅಥವಾ ವೀಕ್ ಡೇಸ್ನ ಎಂಜಾಯ್ ಮಾಡ್ತಿರ್ಬೋದು. Anything is fine. So be positive, ಆದಷ್ಟು ಖುಷಿಯಾಗಿರಿ, ನಗ್ತಾ ನಗ್ತಾ ಇರಿ. ದೇವ್ರು ಎಲ್ರಿಗೂ ಒಳ್ಳೇದು ಮಾಡ್ತಾನೆ. ಸೊ ನಂಗೆ ಸ್ವಲ್ಪ ಪಾರ್ಸಲ್ ಬಂದಿದೆ, ಅಲ್ಲಿ ಶೋ you ಏನು ಬಂದಿದೆ ಅಂತ ಎಲ್ಲ ಹೇಳ್ಬಿಟ್ಟು. ಸೊ ನೈಕಾಯಿಂದ ನೆನ್ನೆ ಆರ್ಡರ್ ಮಾಡಿದೆ. ಫಸ್ಟ್ಲಿ ಬಂದ್ಬಿಟ್ಟು Nykaa Naturals onion and fenugreek conditioner ಅಂತೆ. ಸೊ ಇದೊಂದು ತರಿಸ್ಕೊಂಡೆ because conditioner ಎಲ್ಲ ಖಾಲಿ ಆಗಿದೆ ನನ್ನ ಹತ್ರ. ಸೊ ಇದು ಕಾಸ್ಟ್ ಬಂದ್ಬಿಟ್ಟು three ninety nine rupees, but ಅಷ್ಟು ಇರಲಿಲ್ಲ, ಟೂ ಸೆವೆಂಟೀನ್ ರುಪೀಸ್ಗೆ ಏನೋ ಸಿಕ್ಕಿದ್ದು, with one eighty M L ಏನೋ ಬರುತ್ತೆ ಇದು. ಫಸ್ಟ್ ಟೈಮ್ ನೈಕಾ ಪ್ರಾಡಕ್ಟ್ ಅಂದರೆ ಕಂಡೀಷ್ನರ್ನ ನಾನು ಟ್ರೈ ಮಾಡ್ತಿರೋದು. ಸ್ಮೆಲ್ ನೋಡೋಣ ಇದು ಹೆಂಗಿದೆ. ಇದ್ರಲ್ಲಿ ಆ್ಯಂಟಿ ಹೇರ್ ಫಾಲ್ ಅಂತ ಇದೆ, ಬಟ್ ಹ್ಮ್ ಸ್ಮೆಲ್ಸ್ ಒಂಥರ ಹ್ಯಾಂಡ್ ಕ್ರೀಮ್ ಬರುತ್ತಲ್ಲ ಆ ಥರ ಇದೆ. ಬಟ್ ಆ್ಯಂಟಿ ಹೇರ್ ಫಾಲ್ಗೆಲ್ಲ ಇದೆಲ್ಲ ವರ್ಕ್ ಆಗಲ್ಲ. ಸೊ ಕಂಡೀಷ್ನರು ಶಾಂಪು ಎಲ್ಲ ಹೇರ್ ಫಾಲ್ನೆಲ್ಲ ಕಂಟ್ರೋಲ್ ಮಾಡಲ್ಲ. So that is one thing ನೀವು ತಲೆಯಲ್ಲಿ ಇಟ್ಕೊಳ್ಳಿ, ಅವ್ರು ಏನಾರ ಹಾಕೋಬೋದು. ಸೊ ಇದೊಂದಾಯ್ತಾ. ಸೆಕೆಂಡ್ಲಿ ಬಂದ್ಬಿಟ್ಟು ಕಾಪರ್ದೊಂದು ಟಂಗ್ ಕ್ಲೀನರ್ನ ಆರ್ಡರ್ ಮಾಡಿದ್ದೆ. ತಗೋಬೇಕಂದ್ರೆ ಎಷ್ಟೊಂದು ದಿನದಿಂದ ಅನ್ಕೋತಿದ್ದೆ ಆಯ್ತಾ, ಬಟ್ ಫೈನಲಿ ತರಿಸ್ಕೊಂಡೆ. ಆ್ಯಂಡ್ ಇವತ್ತಿನ ಯೂಸ್ ಮಾಡಬೇಕು ಇದನ್ನ. So this is the one. And the third one ಬಂದು ಫಾಕ್ಸ್ಟೈಲ್ ಅವರ ಸನ್ಸ್ಕ್ರೀನ್ ಆರ್ಡರ್ ಮಾಡಿದ್ದೀನಿ, glow sunscreen S P F fifty. So ಯಾಕಂದರೆ ನಾನು ಇದೆಲ್ಲ ಸ್ಕಿನ್ ಟೋನ್ಗೂ ಸೂಟ್ ಆಗುತ್ತೆ. ವಿಟಮಿನ್ ಸಿ ಆ್ಯಂಡ್ ನಿಯಾಸಿನಮೈಡ್ ಇದೆ, because ಇವ್ರದ್ದು ಆಲ್ರೆಡಿ ನಾನು ಇದನ್ನು ಯೂಸ್ ಮಾಡಿದ್ದೀನಿ, what fox ಟೈಲ್ದು ಮಾಯ್ಶ್ಚರೈಸ್ ಯೂಸ್ ಮಾಡಿದ್ದಲ್ವಾ, ಸೊ ಅದು ಚೆನ್ನಾಗಿತ್ತು. ಸೊ ಅದಕ್ಕೆ ಸನ್ಸ್ಕ್ರೀನ್ ಹೆಂಗಿದ್ರು ಕ್ವೆಂಚ್ ಖಾಲಿ ಆಗ್ತಿದೆ ನಂದು, ಥಾಟ್ ಒಂದು ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಆರ್ಡರ್ ಮಾಡಿದೆ. ಎಷ್ಟೊಂದು ಸಕ್ಕತ್ತಾಗಿ ಕಾಣಿಸುತ್ತೆ ಈ ಕಲರ್ ಅಲ್ವಾ. So this is the one.
ಏನು ಸ್ಮೆಲ್ ಇಲ್ಲ, ಬಟ್ ಇದೊಂದು ಟ್ರೈ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಸೊ ತಗೊ ತೊಗೊಂಡಿದ್ದೀನಿ ಇದು ಫಾಕ್ಸ್ಟೈಲ್ದು. ಇನ್ನೂ ಬರಬೇಕು, ಇನ್ನೂ ಬಂದಿಲ್ಲ ಕೆಲವೊಂದು. I show you ಅದೆಲ್ಲ ಬಂದ. And this is also my favourite body lotion. Actually ಇದರಲ್ಲಿ ವಿಟಮಿನ್ ಇದು ಸಿ ವಿಟಮಿನ್ ಸಿದ್ ಬರ್ತಿತ್ತು ಫಸ್ಟ್, ಆಯಿತಾ? ಇವಾಗ ಎಲ್ಲೂ ಹುಡುಕರು ಸಿಗ್ತಿಲ್ಲ, ಅದು ಖಾಲಿ ಆಗಿದ್ವೋ ಸ್ಟಾಕ್ ಇಲ್ಲೋ ಏನಂತ ಗೊತ್ತಿಲ್ಲ. ಬಟ್ ಇದನ್ನು ತೊಗೊಂಡೆ. ಇದು ಆಲ್ ಸ್ಕಿನ್ ಟೈಪ್ಸ್ಗೆ ಸೂಟ್ ಆಗುತ್ತೆ ಅಂತ ಹಾಕಿದ್ದಾರೆ. ಜೊತೆಗೆ ಕೇಸರ್ kojic acid body lotion. And ನನಗೆ ಇದರಲ್ಲಿ ತುಂಬ ಒಳ್ಳೆ ರಿಸಲ್ಟ್ ಸಿಕ್ಕಿತ್ತು ಆ್ಯಕ್ಚುಲಿ. ಸೊ ಹಾಗಾಗಿ ಮತ್ತೆ ಇದನ್ನೇ ತರಿಸ್ಕೊಂಡಿದ್ದೀನಿ. ನನ್ನ ಹತ್ರ ಇರೋದು ಆಲ್ಮೋಸ್ಟ್ ಖಾಲಿ ಆಗಿಬಿಟ್ಟಿದೆ. ಸೊ let me see ಇದು ಹೆಂಗೆ ಕೆಲಸ ಮಾಡುತ್ತೆ ಅಂತ ಹೇಳ್ಬಿಟ್ಟು. ಸೊ ಇಷ್ಟನ್ನು ಇವತ್ತು ನೆನ್ನೆ ನಾನು ಈವ್ನಿಂಗ್ ಆರ್ಡ್ರ್ ಮಾಡಿದ್ದೆಲ್ಲನೂ. ಸೊ ಎಲ್ಲನೂ ಬಂದಿದ್ದೆ. ಸೊ ಸೊ ಇಷ್ಟು ಬಟ್ಟೆ ಇತ್ತು ಮೇಲೆ ಟೆರೆಸಲ್ಲಿ ಆಲ್ರೆಡಿ ಬಟ್ಟೆ ಎಲ್ಲ ಹಾಕೊಂಡ್ಬಿಟ್ಟಿದ್ರು ಆಯಿತಾ. ಅದಕ್ಕೆ ಹೇಳ್ಬಿಟ್ಟು ನಾನು ನಮ್ಮ ಮನೆ ಮುಂದೆ ಎಲ್ಲನೂ ಒಣ ಹಾಕ್ಬಿಟ್ಟೆ. ಸರಿ ಇಲ್ಲೇ ಇರಲಿ ಬಿಡು ಅಂತೆಲ್ಲ ಹೇಳ್ಬಿಟ್ಟು. ಸೊ ನೆನ್ನೆ ನಮ್ಮ ಮನೆ ಪಕ್ಕದವ್ರು ವಾಶ್ ಮಾಡಿ ಹಾಕಿದ್ರು, ಇವತ್ತು ನಾನು ಎಲ್ಲವನ್ನು ವಾಶ್ ಮಾಡಿ ಮನೆ ಮುಂದೆನೇ ಹಾಕ್ಕೊಂಡಿದ್ದೀನಿ. ಸೊ ಲಂಚ್ ಟೈಮ್ ಆಗಿದೆ ಆ್ಯಂಡ್ ಒಂದು ಸೆಷನ್ ಇತ್ತು, ಅದನ್ನೆಲ್ಲ ಮುಗಿಸ್ಬಿಟ್ಟು ಜಸ್ಟ್ ಕುಕ್ಕಿಂಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಬಂದು ಟೊಮೆಟೊ ಬಾತನ್ನ ಮಾಡ್ಕೋತಾ ಇದ್ದೀನಿ, ಬೇಗ ಆಗುವಂಥದ್ದಲ್ವಾ. ಸೊ ಅದಕ್ಕೋಸ್ಕರ ವೈಫೈ ಅವ್ರು ಬಂದರು, ಏನೋ ಮತ್ತೆ ಬಾಕ್ಸ್ ಖಾಲಿ ಅಂತ ಹೊರಟೋದ್ರು. ಏನು ಮಾಡೋದು ಅಂತ ಗೊತ್ತಾಗ್ತಿಲ್ಲ. ಜಸ್ಟ್ ಪ್ರೇಯಿಂಗ್ ಗುಡ್ ಅಷ್ಟೇ. ಸ್ವಲ್ಪ ಕಸೂರಿ ಮೇಥಿ ಇದೆಯಲ್ವ, ಖಾಲಿ ಮಾಡಬೇಕು, ಅದಕ್ಕೆ ಹಾಕಿ ಹಾಕಿ ಖಾಲಿ ಮಾಡೋಣ ಅಂತ. ಉಪ್ಪು, ಮೆಣಸಿನ್ಕಾಯಿ ಹಾಗೆ ಈರುಳ್ಳಿನ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡೋಣ. ಸೊ ಇವಾಗ ಟೊಮೆಟೊ ಮತ್ತು ಅರಿಶಿನ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ತೀನಿ. ಟೊಮೆಟೊ ಎಲ್ಲ ಸ್ವಲ್ಪ ಮೆತ್ತಗಾಗಬೇಕು. ಖಾರದ ಪುಡಿ ಹಾಕೋಬೋದು, ಬಟ್ ಖಾರದ ಪುಡಿ ಹಾಕಿಲ್ಲ, ಮೆಣಸಿನ್ಕಾಯಿನೇ ಹಾಕ್ಕೊಂಡಿದ್ದೀನಿ. ಇವಾಗ ಕಲರ್ ಇನ್ನೂ ಬೇಕು ಅಂದರೆ ನೀವು ಖಾರದ ಪುಡಿ ಹಾಕ್ಬೋದು, ಅಥವಾ ಕೆಲವರು ರುಬ್ಬಿ ಹಾಕ್ತಾರೆ. ಸೊ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡಿದ್ದೀನಿ. ರೈಸ್ ಎಲ್ಲ ಹಾಕ್ಕೊಂಡು ಈ ಟೈಮಲ್ಲಿ what I do is ಎಗ್ನ ಒಡೆದ್ಬಿಟ್ಟು ಇದ್ರೊಳಗಡೆಗೆ ಹಾಕ್ತೀನಿ. ಸೊ ಸಪ್ರೇಟಾಗೆಲ್ಲ ಮಾಡ್ಕೊಳ್ಳೋಕೆ ಇಂಟ್ರೆಸ್ಟ್ ಇಲ್ಲ, ಡೈರೆಕ್ಟ್ ಇದಕ್ಕೆ ಹಾಕ್ತೀನಿ. ಸೊ ಈ ಥರ ರೈಸ್ ನಾನು ತುಂಬ ಸಲ ಮಾಡ್ಕೊಂಡಿದ್ದೀನಿ ಆ್ಯಕ್ಚುಲಿ, ನೀವು ಕೂಡ ಟ್ರೈ ಮಾಡಿ. ಸೊ ಇಷ್ಟ ಆಗ್ಬೋದು, ಆ ಥರನೂ ಇರ್ಬೋದು, ಜಸ್ಟ್ ಟ್ರೈ ಮಾಡಿ. ಸೊ ನನ್ನ ಊಟ ರೆಡಿ. ಸೊ ಈ ಥರ ರೆಡಿಯಾಗಿದೆ, ಚೆನ್ನಾಗೇ ಇರುತ್ತೆ ಆಯಿತಾ. ಈ ಥರ ನೋಡಿ, ಈ ಥರ ಎಗ್ ಹಿಂಗೆ ಹಾಕ್ಕೊಂಡು ತಿನ್ಬೋದು. ನಾನು ಸ್ವಲ್ಪ which sometimes ವಿಚಿತ್ರವಾಗಿ ತಿಂತೀನಿ, but that makes me happy. ನನಗೇನು ಇಷ್ಟ ಆಗುತ್ತೋ ನನ್ನ ಫ್ರೀ ಟೈಮಲ್ಲಿ ಆ ಥರ ಮಾಡ್ಕೊಂಡು ತಿಂದರೆ ಖುಷಿ ಆಗುತ್ತೆ. ಸೊ ಹಾಗೆ. ಸೊ ಇವತ್ತು ನೆನ್ನೆ ನಾನ್ ವೆಜ್ ತಿಂದಿದ್ದೆ ಆಯಿತಾ, ಅದಕ್ಕೆ ಇವತ್ತೇನು ನಾನ್ ವೆಜ್ ಮಾಡ್ಕೊಳ್ಳಿಲ್ಲ. ಅದಕ್ಕೆ ಎಗ್ಗು ಪ್ರೋಟೀನ್ ಬೇಕಲ್ವ ನನಗೆ, ಅದಕ್ಕೋಸ್ಕರ ಸ್ವಲ್ಪ ಎರಡು ಎಗ್ಗನ್ನು ಹಾಕ್ಕೊಂಡೆ. ಮಧ್ಯಾಹ್ನ ಈವ್ನಿಂಗ್ ಸ್ನ್ಯಾಕ್ಸ್ ಏನಾದ್ರು ಚೆನ್ನಾಗಿ ತಿನ್ನೋಣ ಅಂತ ಹೇಳ್ಬಿಟ್ಟು ಸ್ವಲ್ಪನೇ ರೈಸ್ ಹಾಕ್ಕೊಂಡೆ. So yeah.
ಸೊ ಸಂಡೇ ಅಲ್ವಾ, ಸ್ವಲ್ಪ ನಿದ್ದೆ ಬರ್ತಿತ್ತು. ಹಾಗೆ ನಂಗೆ ಸ್ವಲ್ಪ ಎಡಿಟಿಂಗ್ ಇತ್ತು, ಜೊತೆಗೆ ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡಿ ಬಂದು ಫಸ್ಟ್ ಮಲ್ಕೊಂಡೆ ಅನಿಸುತ್ತೆ. ಫ ಆಮೇಲೆ ಎದ್ದು ಹೋಗ್ಬಿಟ್ಟು ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡಿ ಬಂದು ಕಾಫಿ ಟೀ ಎಲ್ಲ ಮಾಡ್ಕೊಂಡು ಕುಡಿದು ಕುಡ್ದಾದ ಮೇಲೆ ನಾನು ನನ್ನ ಮನೆ ಕೆಲಸನ ಶುರು ಮಾಡಿಕೊಂಡೆ. ಆ್ಯಂಡ್ ಬೆಳಗ್ಗೆ ಏನು ಕೆಲಸ ಮಾಡಲ್ಲ, ಜಸ್ಟ್ ತಿನ್ನೋದು, ಕಾಫಿ ಮಾಡ್ಕೊಳ್ಳೋದು, ಈ ಥರದ್ದೇನಾದ್ರು ಪ್ರಾಡಕ್ಟ್ಸ್ ಬಂದರೆ ಎತ್ತಿಟ್ಕೊಳ್ಳೋದು, ರಿಸೀವ್ ಮಾಡ್ಕೊಳ್ಳೋದು, ಹಿಂಗೆ ಏನಾದ್ರು ಒಂದು ಇದ್ದೇ ಇರುತ್ತೆ. ನಾನು ಕೂಡ ಸಮ್ಟೈಮ್ಸ್ ಲೇಸಿ ಆಗ್ತೀನಿ. ಆ್ಯಂಡ್ ನನಗೆ ನನ್ನ ಟೈಮ್ ಕೊಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್. ವೀಕ್ ಡೇಸಲ್ಲೂ ಕೂಡ ಸಾಕಷ್ಟು ಫೋನ್ ಯೂಸ್ ಮಾಡಿರ್ತೀವಿ, ಏನೇನೋ ಮೂವೀಸ್ ಎಲ್ಲ ನೋಡಿರ್ತೀವಿ, ಬಟ್ ಸ್ಟಿಲ್ ಆ ವೀಕೆಂಡಲ್ಲಿ ಕುತ್ಕೊಂಡು ಎಂಜಾಯ್ ಮಾಡೋದಿದೆಯಲ್ಲ, ಅದೊಂಥರ ನೆಕ್ಸ್ಟ್ ಲೆವೆಲ್ ಫೀಲಿಂಗ್. ಅದು ನಿಮ್ಮೆಲ್ರಿಗೂ ಇದ್ದೇ ಇರುತ್ತೆ. ಸೊ ನನಗೂ ಕೂಡ ಅಷ್ಟೇ, ಒಂದು ಸಖತ್ತಾಗಿ ನಿದ್ದೆ ಎಲ್ಲ ಆದಮೇಲೆ ಆ್ಯಸ್ ಯೂಶುವಲ್ ಎದ್ದು ಒಂದು ಸ್ಟ್ರಾಂಗಾಗಿ ಟೀನೋ ಕಾಫಿನೋ ಮಾಡ್ಕೊಂಡು ಕುಡಿದು ನನ್ನ ಡ ಏನೋ ಈವ್ನಿಂಗ್ ಕೆಲಸನೆಲ್ಲ ಶುರು ಮಾಡ್ಕೋತೀನಿ. ಸೊ ಇವತ್ತು ಅಷ್ಟೇ ಪಾತ್ರೆ ಎಲ್ಲ ತೊಳೆದಿದ್ದಾಯಿತು, ಬಟ್ ಮನೆ ಒರ್ಸೋಕ್ಕಾಗಲಿಲ್ಲ because ಎದ್ದಿದ್ದು ಲೇಟ್ ಆಯಿತು. ಆ್ಯಂಡ್ ತುಂಬಾ ಚಳಿ ಮಳೆ ಇದ್ದಿದ್ದ ಕಾರಣ ಅವನ್ನೆಲ್ಲ ಒಣಗಲ್ಲ, ಫ್ಯಾನ್ ಹಾಕಿದ್ರೂ ಕೂಡ ಅಂಟಂಟಾಗ್ತಾ ಇರುತ್ತೆ. ಅದಕ್ಕೆ ಬರೀ ಪಾತ್ರೆ ಎಲ್ಲ ವಾಶ್ ಮಾಡಿ ಹಾಕಿ ಆ್ಯಂಡ್ ಆ್ಯಸ್ ಯೂಶುವಲ್ ಇನ್ನೂ ಬೇರೆ ಬೇರೆ ಕೆಲಸ ಏನಿತ್ತು ಅದನ್ನೆಲ್ಲ ಮುಗಿಸ್ಕೋತೀನಿ. ಸೊ ಇವಾಗ ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದಿದ್ದಾಯಿತು. ಆ್ಯಂಡ್ ಸ್ವಲ್ಪ ಈ ಏನಪ್ಪ ಉಗ್ರೆಲ್ಲ ಕಟ್ ಮಾಡ್ಬೇಕು ನಂದು. ನೋಡಿ ಎಷ್ಟೊಂದು ಆಗ್ಬಿಟ್ಟಿದೆ, ತುಂಬ ಫಾಸ್ಟಾಗಿ ಬೆಳೆಯುತ್ತಾಯ್ತಾ ನನ್ನ ಉಗ್ರಂತೂ. ಇವಾಗ ಕಟ್ ಮಾಡಿಲ್ಲ ಅಂದರೆ ತುಂಬ ಲೇಸಿ ಆಗ್ತೀನಿ ನಾನು, ಗೊತ್ತು ಆಯಿತಾ. ಅದಕ್ಕೆ ಇವಾಗಲೇ ಸ್ವಲ್ಪ ಕಟ್ ಮಾಡಿಬಿಡ್ತೀನಿ. ನಂಗೊಂದ್ಸಲ ನೇಲ್ ಎಕ್ಸ್ಟೆನ್ಷನ್ ಮಾಡಿಸ್ಬೇಕು ಅಂತ ತುಂಬ ಆಸೆ ಇದೆ. ಲೈಕ್ ವೇಟಿಂಗ್, ಯಾವಾಗ ಮಾಡ್ಸೋಣ ಅಂದ್ಬಿಟ್ಟು. ಅದು ಸ್ಪೆಷಲ್ ಮೂಮೆಂಟ್ ಡೇ ಅಥವಾ ಈವೆಂಟ್ಸ್ ಏನಾರು ಇದ್ದಾಗ ಮಾಡಿಸಿದ್ರೆ ಚೆನ್ನಾಗಿರುತ್ತೆ. ನಾರ್ಮಲ್ ಆಫೀಸ್ಗೆಲ್ಲ ಹೋಗ್ಬೇಕಾದ್ರೆ ಮಾಡಿದ್ರೆ ಅರ್ಧ ಪಾತ್ರೆ ತೊಳಿಬೇಕಾದ್ರೆ ಹೋಗ್ಬಿಟ್ಟಿರುತ್ತೆ, ಅರ್ಧ ಬಟ್ಟೆ ಒಗಿಬೇಕಾದ್ರೆ ಹೋಗ್ಬಿಟ್ಟಿರುತ್ತೆ. ಕೆಲವ್ರು ನಿಜವಾಗ್ಲೂ ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡ್ತಾರಲ್ಲ ಆ್ಯಕ್ಟ್ರೆಸ್ಸು ಅವರೆಲ್ಲ, ಹ್ಯಾಟ್ಸ್ ಆಫ್. ಇವಾಗ ಚೆನ್ನಾಗಿದೆ. ಸ್ವಲ್ಪ ಮಾಯ್ಶ್ಚರೈಸ್ ಮಾಡ್ಕೋತೀನಿ because ಬೆಳಗ್ಗೆಯಿಂದ ಏನೂ ಹಾಕಿಲ್ಲ ಫೇಸಿಗೆ ನಾನು. ಸೊ ಹಂಗೆ ನಾನು ನೈಟ್ ಸೆರಮ್ನ ಆರ್ಡ್ರ್ ಮಾಡಿದ್ದೀನಿ, ನೈಟ್ ಕಮ್ ಮಾರ್ನಿಂಗ್ ಆಗುವಂಥದ್ದು. ಅದೇನೂ ಬಂದಿಲ್ಲ, I think ನಾಳೆ ನಾಡಿದ್ರಲ್ಲಿ ಬರ್ಬೋದು, ಅವಾಗ ತೋರಿಸ್ತೀನಿ ಯಾವುದು ಅಂತ ಹೇಳಿ.
ನಾನೇ ಹೇಳಿದ್ನಲ್ಲ ಫೇಸಸ್ ಕೆನಡಾ ಅವ್ರದ್ದು ಪ್ರಮೋಷನಿಗೆ ಬಂದಿದೆ ಅಂತ ಹೇಳ್ಬಿಟ್ಟು, ಇದು ಮತ್ತು ಇದು ಟಿಂಟೆಡ್ ಮಾಯ್ಶ್ಚರೈಸರ್ ಅಂತ ಹೇಳ್ಬಿಟ್ಟು ಇರೋದೆರಡು ವೀಡಿಯೋ ಹಾಕ್ತೀನಲ್ಲ, ಅವಾಗ ನೋಡಿ ಚೆಕ್ ಮಾಡಿ ಆಯಿತಾ. ಎಷ್ಟು ಪ್ರಾಡಕ್ಟ್ಸ್ ಇದೆ ಸೀರಿಯಸ್ಲಿ, ಬಟ್ ತುಂಬ ಕಾಸ್ಟ್ಲಿ ಇದೆ ಅವ್ರ ಪ್ರಾಡಕ್ಟ್ಸ್ ಆಯಿತಾ. ಇದೆಲ್ಲ ಬಂದು ಫೈನ್ ಸಿಕ್ಸ್ ಹಂಡ್ರೆಡ್ ರುಪೀಸು, ಇದು ಟೂ ಫಿಫ್ಟಿ ರುಪೀಸು, ಮತ್ತು ಇನ್ನೊಂದು ಎರಡು ಪ್ರಾಡಕ್ಟ್ ಕಳಿಸೋ ಅದು ತುಂಬ ಕಾಸ್ಟ್ಲಿ ಇತ್ತು ನನಗೆ. ಸೊ ಚೆನ್ನಾಗಿದೆ, ಬಟ್ ನನಗೆ ಪರವಾಗಿಲ್ಲ, ಇಷ್ಟ ಆಯಿತು ಪ್ರಾಡಕ್ಟ್ಸ್. ಸೊ ಡಿನ್ನರ್ನ ರೆಡಿ ಮಾಡ್ಕೊತಾ ಇದ್ದೀನಿ. ವರ್ಲ್ಡ್ ಫೇಮಸ್ ಈಸಿಯೆಸ್ಟ್ ಇನ್ಸ್ಟೆಂಟ್ ಉಪ್ಮಾನ ರೆಡಿ ಮಾಡ್ತಾ ಇದ್ದೀನಿ. ಸೊ ಸ್ವಲ್ಪ ಬೇಗ ಆಗ್ಬಿಡುತ್ತಲ್ವ, ಅದಕ್ಕೋಸ್ಕರ ಸ್ವಲ್ಪ ಸಾಸಿವೆ ಆ್ಯಂಡ್ ಜೀರಿಗೆ, ಡೈಜೆಷನ್ ಚೆನ್ನಾಗಾಗಲಿ ಅಂತ ಹೇಳ್ಬಿಟ್ಟು ಪಟ ಪಟ ಅಂತ ಎಗ್ರು ಬಿಡುತ್ತಪ್ಪ ದೇವ್ರೆ. ಶಿಟ್, ಇದು ಕಡಲೆಬೇಳೆ ಎಲ್ಲ ತೊಗರಿಬೇಳೆ ಮಿಸ್ಸಾಗಿ ಹಾಕ್ಬಿಡ್ತೈತೆ. ಜಾಸ್ತಿ ಕಡಲೆಬೇಳೆ ಹಾಕೊಂಡು ತಿಂತೆ, ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತದು. ಸ್ವಲ್ಪ ಉಪ್ಪು ಹಾಕೊಂಡಿದ್ದೀನಿ, ಫ್ರೈ ಮಾಡೋದು. ಇವಾಗಲೇ ಕ್ಯಾರೆಟ್ ಹಿಂಗೆ ತುರಿತೀನಿ ಇದ್ರು ಮೇಲೇನೆ. ಸೊ ಮತ್ತೆ ಸಪ್ರೇಟಾಗಿ ಕಟ್ ಮಾಡಿ ಹಾಕಿದ್ರೆ ಬೇಯಲ್ಲ ಅದು, ಅದಕ್ಕೋಸ್ಕರ ಹಿಂಗೆ ತುರಿದ್ಬಿಟ್ಟು ಹಾಕ್ತೀನಿ. ಸೊ ಕೊತ್ತಂಬರಿ ಸೊಪ್ಪು ಹಾಗೆ ಕ್ಯಾರೆಟ್ನ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ತೀನಿ.
ಈಗ ಇದಕ್ಕೆ ವಾಟರ್ನ ಹಾಕಿದ್ದೀನಿ. ಚೆನ್ನಾಗಿ ಕುದಿ ಬಂದಮೇಲೆ ರವೆನ ಆ್ಯಡ್ ಮಾಡ್ತೀನಿ. ಸೊ ಉಪ್ಪಿಟ್ಟು ರೆಡಿ ಆಯಿತು. ಹೊಟ್ಟೆ ಹಸಿತದೆ ನನಗೆ. ಡಬಲ್ ಟೈಮ್ ತುಪ್ಪ ಹಾಕಿದ್ದೀನಿ, ಜಾಸ್ತಿ ತುಪ್ಪ ಹಾಕೊಂಡು ತಿಂತಾ ಇದ್ದೀನಿ. ಸ್ವಲ್ಪ ದಪ್ಪ ಆಗಲಿ, ಮೂಳೆಗಳೆಲ್ಲ ಗಟ್ಟಿ ಆಗಲಿ ಅಂತ ಹೇಳ್ಬಿಟ್ಟು. ಸೊ ಇವತ್ತು ಮ್ಯಾಜಿಕ್ ಬಾಕ್ಸ್ನ ತೆಗ್ದಿದ್ದೀನಿ ಆಚೆಗೆ, because ನನ್ ಕೆಲವೊಂದು ಡ್ರೀಮ್ಸ್ ನೆನಪಿತ್ತು. ಸೊ ಹಾಗಾಗಿ ಮತ್ತೆ ಅದ್ರೊಳಗಡೆ ಹಾಕೋಣ ಅಂತ ಹೇಳ್ಬಿಟ್ಟು. ಸೊ ನಿಮ್ಗೆ ಆಲ್ರೆಡಿ ಹೇಳಿದ್ದೇನಲ್ಲ, ಸೊ ಮ್ಯಾಜಿಕ್ ಬಾಕ್ಸಿಂದ ನೀವು ತೆಗಿ ಅಂದರೆ ಆಚೆಗೆ ತೆಗಿಯಂಗಿಲ್ಲ, ಜಸ್ಟ್ ನೀವು ಹಾಕ್ಬೋದು, ಯಾವಾಗ ಬೇಕಿದ್ರೂ ಹಾಕ್ಬೋದು. ಸೊ ಪದೇ ಪದೇ ತೆಗ್ದೆಲ್ಲ ನೋಡಂಗಿಲ್ಲ. ಸೊ ಇವತ್ತು ಅಷ್ಟೇ ನನ್ನ ಕೆಲವೊಂದು ಡ್ರೀಮ್ಸ್ ನೆನಪಾಯ್ತು, like next one year six ಮಂತಲ್ಲೋ ಏನಾಗಬೇಕು ಅಂತ ಅನ್ಕೊಂಡಿದ್ನೋ ಅದನ್ನ ಇವತ್ತು ಇದ್ರೊಳಗಡೆ ಹಾಕ್ತಾ ಇದ್ದೀನಿ. ಜಸ್ಟ್ ನಿಮ್ಮ ರಿಮೈಂಡರ್ ಕೂಡ ಇದು, ನೀವೇನಾದ್ರು ಬೈ ಮಿಸ್ ಆಗಿ ಮರ್ತೋಗಿದ್ರೆ ಸೊ ಇವತ್ತೇ ಇವಾಗಲೇ ಅಥವಾ ನಾಳೆ ಬೆಳಗ್ಗೆನೋ ಇನ್ಯಾವಾಗ ಈ ವಿಡಿಯೋ ಬರುತ್ತೋ ನೋಡಿ, ನೀವು ಮತ್ತೆ ನಿಮ್ಮ ಮ್ಯಾಜಿಕ್ ಬಾಕ್ಸ್ ಹತ್ರ ಹೋಗ್ಬಿಟ್ಟು dear magic box thank you so much, ನನ್ನ ಎಲ್ಲ ಡ್ರೀಮ್ಸ್ನು ಫುಲ್ಫಿಲ್ ಮಾಡಿಕೊಟ್ಟಿದ್ದಕ್ಕೆ I am so grateful, thank you thank you thank you dear magic box ಅಂತ ಹೇಳ್ಬಿಟ್ಟು ನಿಮ್ಮ ಡ್ರೀಮ್ಸ್ನೆಲ್ಲ ಇದ್ರೊಳಗಡೆ ಹಾಕಿ. ಅಟ್ಲೀಸ್ಟ್ ವೀಕ್ಲಿ ಒಂದ್ಸಲ ನಿಮ್ಮ ಬಾಕ್ಸ್ ಹತ್ರ, ಅಂದರೆ ಓಪನ್ ಮಾಡಿ ಅಂತಲ್ಲ, ಜಸ್ಟ್ ನಿಮ್ಮ ಬಾಕ್ಸಲ್ಲಿ ಇರುತ್ತೆ ನೋಡ್ಬಿಟ್ಟು hey dear magic box thank you so much ನನ್ನ ಡ್ರೀಮ್ಸ್ ಎಲ್ಲ ಫುಲ್ಫಿಲ್ ಮಾಡಿಕೊಟ್ಟಿದ್ದಕ್ಕೆ ಅಂತ ಅಲ್ಲಿ ಹೇಳ್ಬಿಟ್ರೆ it's done, it's done, it's done. Universe ನೋಡ್ಕೊಳ್ಳುತ್ತೆ. ಇವತ್ತು ಅಷ್ಟೇ ಇದನ್ನ ಇದ್ರೊಳಗಡೆ ಹಾಕ್ತೇನೆ, ಸ್ವಲ್ಪ ಬರ್ದ್ಬಿಟ್ಟು ಹಾಕ್ತೀನಿ ಬ್ಯಾಕ್ ಸೈಡು. ಸೊ ತೋರ್ಸಲ್ಲ ಏನು ಅಂತ, because it's a personal. So ನೀವು ಕೂಡ ಮಾಡಿ ಆಯಿತಾ. ಸೊ ಸದ್ಯಕ್ಕೆ ಬಾಡಿ ಲೋಷನ್ ಹಾಕೋತಿದ್ದೀನಿ, because ಬಟ್ಟೆ ಎಲ್ಲ ಒಗೆದು ಪಾತ್ರೆ ಎಲ್ಲ ತೊಳೆದು ಚಳಿಗಾಲ ಬೇರೆ ಅಲ್ವಾ, ತುಂಬಾ ಡ್ರೈ ಆಗ್ತದೆ. ತುಂಬ ರಫ್ ಆಗ್ಬಿಟ್ಟಿದೆ ನನ್ನ ಕೈಗಳಂತೂ, ಸೀರಿಯಸ್ಲಿ. ಎಷ್ಟೊಂದು ಹಾಕ್ಬೇಕು ಗೊತ್ತಾ ಕೈಗೆಲ್ಲ. ಈ ಬಾಡಿ ಲೋಷನ್ ಕೂಡ ತುಂಬಾ ಚೆನ್ನಾಗಿರುತ್ತೆ, ಟ್ರೈ ಮಾಡಿ. ಮೂರು ಥರ ಇತ್ತು, ಮತ್ತು ಇವಾಗ ಬರೀ ಎರಡು ಥರ ಮಾತ್ರ ಸಿಗ್ತದೆ ಆನ್ಲೈನಲ್ಲಿ. ಇನ್ನೊಂದು ಯಾವುದೋ ಸ್ಟಾಕ್ ಇಲ್ಲ ಅಂತನೋ ಸ್ಟಾಪ್ ಮಾಡಿದಾರೆ, ಎಕ್ಸಾಕ್ಟ್ಲಿ ಗೊತ್ತಿಲ್ಲ ನನಗೆ, ಬಟ್ ಚೆನ್ನಾಗಿದೆ. Kesar kojic acid body lotion. ಒಂದು ಸ್ವಲ್ಪ ಜಾಸ್ತಿ ಲಿಪ್ ಬಾಮ್ ಹಾಕೊಳ್ಳೋಣ. ಇದು ಡಿ ಕನ್ಸ್ಟ್ರಕ್ಟ್ ಅವ್ರದ್ದು. ನೆಕ್ಸ್ಟ್ ಯಾವ್ದಾದ್ರು ಬೇರೆ ಟ್ರೈ ಮಾಡೋಣ ಅನ್ಕೊತೀನಿ.
ನೈಲ್ ಪಾಲಿಶ್ ರಿಮೂವ್ ಮಾಡೋಣ ಅಂದ್ಕೊಂಡೆ, ಮರ್ತೆ ಹೋದೆ. ಕ್ರೀಮ್ ಹಾಕೊಂಬಿಟ್ಟಿದ್ದೀನಿ ಆಲ್ರೆಡಿ ಕಾಲ್ಗೆ. ಸೊ ಇವಾಗ ಮಾಡಿದ್ರು ಏನು ಯೂಸ್ ಇಲ್ಲ. ಸೊ ಹಾಗೆ ಬಿಡ್ತೀನಿ. ನಾಳೆ ನಾನು ನಾಳಿದ್ದು ಯಾವಾಗಲಾದರೂ ಮಾಡ್ಕೊಳ್ಳೋಣ, ಸದ್ಯಕ್ಕೆ ಹಾಗೆ ಇರಲಿ. ಆ್ಯಂಡ್ ನಿಮ್ಮ ಕಡೆ ವೆದರ್ ಹೆಂಗಿದೆ ಗೈಸ್? ಯಪ್ಪ, ಎಷ್ಟೊಂದು ಚಳಿ ಇದೆ ಗೊತ್ತಾ? ಮನೆಯೊಳಗಡೆ ಸ್ವೆಟ್ರ್ ಹಾಕೊಂಡು ಓಡಾಡ್ತಿರೋದ್ರೆ ಇಮ್ಯಾಜಿನ್ ಎಷ್ಟೊಂದು ಚಳಿ ಇದೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ಹೇರ್ ಆಯಿಲು, ಬೆಳಗ್ಗೆ ಎದ್ದು ಹೇರ್ ಆಯಿಲ್ ಮಾಡ್ತೀನಿ. ಅರ್ಲಿ ಮಾರ್ನಿಂಗ್ ಒಂದು five o'clock three o'clock ಎದ್ಬಿಟ್ಟು ಹೇರ್ ಆಯಿಲ್ ಎಲ್ಲ ಮಾಡ್ಕೊಂಡು ಮತ್ತೆ ಹೋಗಿ ಪಾಚ್ಕೊಂಡ್ಬಿಡ್ತೇನೆ. ಸೊ ಹಂಗೆ ಮಾಡ್ತೀನಿ. ಆಯಿಲ್ ನನಗೆ ಆಯಿಲ್ ಅಷ್ಟು ಸೂಟ್ ಆಗಲ್ಲ. ಸೊ ಅದಕ್ಕೋಸ್ಕರ ಸ್ವಲ್ಪ ಹಾಕ್ಬಿಟ್ಟು ಒನ್ ಅವರ್ ಟೂ ಅವರ್ ಕೆ ಎದ್ದೋಳೋ one hour before two hour before ಎದ್ದು ಆಯಿಲಿಂಗ್ ಮಾಡಿಬಿಟ್ಟು ಮತ್ತೆ ಹೋಗಿ ಸೆವೆನ್ ಓ ಕ್ಲಾಕ್ ಆ ಥರ ಹೇರ್ ವಾಶ್ ಮಾಡ್ತೀನಿ. ಸೊ ಬ್ಯಾಲೆನ್ಸ್ ಆಗುತ್ತೆ. ನಾನು ನಾನು ಆ ಥರ ಪ್ರಾಕ್ ಮಾಡ್ಕೊಂಡಿರೋದು. ಇಲ್ಲಾಂದ್ರೆ ಸಮ್ಟೈಮ್ಸ್ ಇವಾಗಲೇ ಏನಪ್ಪ ಫ್ಲಾಕ್ಸೀಡ್ ಜೆಲ್ನೆಲ್ಲ ಅಪ್ಲೈ ಮಾಡ್ಕೊತೀನಿ, ಅದು ಕೂಡ ಮಾಡ್ತೀನಿ ನೈಟ್ ಏನಾದ್ರು ಮಾಡಂಗಿಲ್ಲ. ಬಟ್ ಇವಾಗ ಆಯಿಲ್ ಅಪ್ಲೈ ಮಾಡೋಣ ಅನ್ಕೊಂಡೆ. ನನ್ನ ಹೇರ್ಸ್ ಇನ್ನೂ ಮಾಯ್ಶ್ಚರೈಸ್ ಹಂಗೆ ಇನ್ನೂ ಹಂಗೆ ಇದೆ ಆಯ್ತಾ. ಕಂಡೀಷ್ನಿಂಗ್ ಅಂತ ಏನೂ ಮಾಡಿಲ್ಲ, ಬಟ್ ಚೆನ್ನಾಗಿದೆ ಆ್ಯಕ್ಚುಲಿ. ಏನು ನಾಳೆನೂ ಬೇಕಾದ್ರೆ ಹಿಂಗೆ ಹೋದ್ರೂ ನಡೆಯುತ್ತೆ ಗೈಸ್. ಸಿ ಹಂಗೆ. So planning to cut my hair actually. Let's see ಯಾವಾಗ ಕಟ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು.